ಸೌಂಡ್ ಮಾಮ ಇಕೋ ತೆಗಿಯದ ಎಲ್ಲ ತೆಗದ ಹೆಂಗಸರಿದ್ದಾಗ ಅಟ್ಟ ಹಾಕದ್ ನೀಕೋ. ಆರಾಮ ಹುಡುಗರ? ನೀ ಒಳ್ಳೆ ಹೂವ ಹಿಡ್ಕೊಂಡ್ ನಿಂತಾಳ ನೀ. ಆ ಡ್ಯಾನ್ಸ್ ಹೋಗೋದಿದ್ದೆ ಉಳ್ದಿದ್ ನನ್ನ ಮೇಲೆ ಹೋಗೋದೇನು ಬೆಂಕಿ ಅಣ್ಣ. ಆರಾಮ ಮಮ್ಮಗರ? ಮೇಕರಿಗೆ ಬರೋದು ಎರಡನೇ ಸಲ ಮೊಮ್ಮಗರ.
ಬಡಕ.
ನಾ ಅದ ಅನ್ನತ್ತೀನಿ, ನಿನ್ ತಿಂಡಿನ ಯಾಕೆ ಚಾಲೂ ಆಗಿಲ್ಲ? ಗಪ್ ಯಾಕೆ ಕೂತಾಳ ಈಕಿ? ಎಲ್ಲಿ ಗಪ್ ಬರ್ತಂತ ಒಂದೇ ನಿಮಿಷ ನಿಲ್ಲ. ಹಾ, ರಾಯಬಾಗ ಮೇಕರಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತನ. ಇವತ್ತು ನಾವು ಎರಡು ಹುಲಿಗಳು ಬಂದಾವು, ಆಮೇಲೆ ಹನುಮಂತನ ಬಂದಾನು. ದೊಡ್ಡ ದೊಡ್ಡ ಕಲಾವಿದರ ಅದಾರ ಮೊಮ್ಮಗರು. ಇವತ್ತು ಗೈಚಿ 4 ತಾಸು ಕಾರ್ಯಕ್ರಮ ಇರ್ತೈತಿ. ಯಾಕೊಂಡ್ರ ತೆಳಕ್ ಕೊಂಡ್ರಿ ಬೆಳಿಗ್ಗೆ ಸಾಯ್ಲಿ ಸೋಮವಾರ ಸಾಯ್ಲಿ ಹೋಗಿ ಅಯ್ಯವ ಎಲ್ಲ ಸಾಯ್ಲಿ. ಯಾಕೆ ನಾಳೆ ಸಾಯ್ಲಿಲ್ಲ?
ಜಾತ್ರೆ ಮಾಡ್ತಾರ ಇವರೆಲ್ಲ.
ಆ ಜಾತ್ರೆಗೆ ಹಾ ಲೈನ್ ಹೊಡ್ಕೋತ ಅಡ್ಡಾಡತ್ತೇನ್ ಜಾತ್ರೆಯಾಗ ನೀ? ಹಾ ಹಾ ಅನ್ಬೇಡ, ಏನೋ ಈಟ ಐತಿ.
ನಾಳೆ ಟಗರಿನ ಸರ್ತಿದಾವ, ಟಗರಿ ಟಗರಿ ಅವು ಖಾಲಿ ಇಲ್ಲ, ಇವ್ರದಾರ ಎಲ್ಲರೂ.
ಹಾ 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 ಅಕಾರ ಆರಾಮ್ರಿ? ಸ್ವಲ್ಪ ತಂಡಿ ಪಂಡಿ ಐತ್ರಿ. ಏನು ಕಾರ್ಯಕ್ರಮ ಒಂದ್ 2-3 ತಾಸು ಇರ್ತೈತಿ. ಹುಡುಗರು ಏನ್ರಿ ಬೆಚ್ಚಗಾಗಿ ಬಂದಿರ್ತಾರೆ, ಎಗರೈಸ ಪಗರೈಸ್ ಬಡ್ದ ಗಪ್ಚು ಬಜ್ಜಿ ಗಿಜ್ಜಿ ಬಡ್ದ ಬಂದಿರ್ತಾರ. ನೀವು ಒಟ್ಟ ಆರಾಮ. ಇಲ್ಲ ಇಲ್ಲ ಮಮ್ಮ, ಏನ್ ಕೇಳ್ಸಾತ? ಹಾ ನಿಲ್ಲ ಒಂದ್ ನಿಮಿಷ ನಿಲ್ಲ. ಅಂತಂದ್ರ ಏನೈತಿ ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ. ಒಬ್ರಾದ್ರ ಒಬ್ರು ರೆಡಿ ಆಗ್ಯಾರ. ನೀ ನೋಡಿ ಬಿಡಿಯಪ್ಪ ಓದಿ ಅವ್ರ ಎಲ್ಲಾರ. ಹಾ ಎದಕ್ಕ ಕೇಳ್ತಾ ನೋಡ. ಹೌದು ಹೌದಿ. ನಾಲ್ಕು ನಾಲ್ಕು ಡ್ಯಾನ್ಸರ್ ಅದಾರು, ಜಾನಪದ ಕಲಾವಿದರು ಅದಾರು. ಬಾಯಿಗಳ ಲಕ್ಷ್ಮಿ ಆರಾಮ್ ಯಾವ ನೀ? ಅವು ನಗತಾಳ. ಬೂಟ್ ಎಲ್ಲಿದ ನೀನು ತೋರ್ಸಟ್ಟ? ಅವು ಶನಿವಾರ ಸಾಲಿ ಬೂಟ್ ಹಾಕ್ಯಾಳ. ಐಕಿ ಹಾಡ್ತಾಳ ಬಾಬಾ ಗುರ್ರೆ ನಿಮ್ಮ ಸಂಬಂಧ. ಸೊ ಕಾರ್ಯಕ್ರಮ ಆಕ್ಚುಲಿ ಹೆಂಗೈತಿ, ನಾ ಏನ ಆ ಕಡೆ ಈ ಕಡೆ ದೂರ ದೂರ ಆ ಕಡೆ ಹಾವೇರಿ ದಾವಣಗೆರೆ ಆ ಕಡೆ ಎಲ್ಲಾರ ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ. ಇಲ್ಲಿ ಇದ್ದಾಗ ನನಗಡೆ ಜಾಸ್ತಿ ಯಾಕೆ ಮಾತಾಡಕ್ ಬರ್ತೈತೆ ಅಂದ್ರ ನಮ್ಮ ಮಂದಿ. ಹಾ ಸೊ 5-6 ವರ್ಷ ಜರ್ನಿ ನಿಂದೆ. ಏ ಕೇನ ಏನ ಮೇಲೆ ಎಣ್ಣಿ ಮೇಲೆ ಎಣ್ಣಿ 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 ಮೇಲೆ ಎಣ್ಣಿ. ಹಾ ಸೊ 5-6 ವರ್ಷ ಆಯ್ತು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡಿ ಬಹಳಷ್ಟು ಪ್ರೀತಿ ಕೊಟ್ಟಿರ್ ಮಮ್ಮಗೌಡ್ರ. ಏ ಬೆಲ್ಲ ಅಲ್ಲ, ಏ ಗಪ್ಪು ಬೆಲ್ಲ ಏನ್ ಮಾತಾಡೋದು ಒಂದ್ 2 ನಿಮಿಷ ತಡಿ.
ಸುಮ್ಮನೆ ನೀ ನಿನ್ನ ತಲೆಯಾಗ
ಏ ಹೆಣ್ಮಕ್ಳು ಅದಾರ. ಏಪ್ಪ ಏ ಅಂಥವೆಲ್ಲ ಡೈಲಾಗ್ ಐತಿ, ಚಪ್ಪಲಿ ಬೆಡ್ಸಿ ಅವ್ರ ಕೈಲಿ. ಹಾ, ಸೊ ಹೆಂಗ್ ಬೆಳ್ಸಿರಪ್ಪ ಅಂದ್ರ ಅದೊಂಥರ ಪ್ರೀತಿ ಬ್ಯಾರೆ ಇರ್ತೈತಿ. ಎಲ್ಲಾ ಕಲಾವಿದ್ರು ಬ್ಯಾರೆ, ನನಗೊಂಥರ ಬ್ಯಾರೆ ಪ್ರೀತಿ ಸಿಕ್ಕತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ಕಾರ್ಯಕ್ರಮ ಬುಕ್ ಮಾಡಕ್ ಫೋನ್ ಹಚ್ಚಿರ್ ನನಗೆ, ಹಿಂಗೆ ಮನೆ ಮನೆ ಆಗಿದ್ದು ನನ್ನ ಜೊಡೆ ಅದ. ಕಾರ್ಯಕ್ರಮ ಮಾಡಕ್ ಫೋನ್ ಮಾಡ್ಯಾರ ರಾಜು ಅವ್ರ, 21 ತಾರೀಕು ಹಿಂಗ ಹಿಂಗ ಐತ್ರಿ ಹಿಂಗ ಐತ್ರಿ. ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯವ್ರು ಮಾತಾಡತ್ತಾರ. ಅಲ್ಲಿ ಸಾಯ್ಲಾಗ ಇಡೋದು, ಇನ್ನು ಗ್ರೌಂಡ್ದಾಗ ಇಡೋದು, ಇನ್ನು ಗುಡಿ ಕಡೆ ಇಡೋದು, ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು. ನಾ ಕೇಳತ್ತೀನಿ. ಒಬ್ಬ ಏನಂದ, ಅಲ್ಲಿ ಸಾಲ್ಯಾಗ ಬ್ಯಾಡ, ಅಲ್ಲಿ ಹುಡುಗರು ಗುಟ್ಕಾ ಪಟ್ಕಾ ತಿಂದು ಉಗುಳ್ತಾರ ಇವ್ರಂದ್ರ ಚೇರ್ಮನ್ರ, ಊರಿನ ಚೇರ್ಮನ್ರ. ಬಾಜುಕಿ ಅದು ಒಬ್ಬ ಏನಂತಾನ, ಹುಡುಗರೆಲ್ಲ ಲಪಂಗ್ ಸುಳ್ ಮಗನು ಉಳಿತಾನಪಲ್ಲ. ಅವ ಸ್ಪೀಕರ್ ಇರೋದು ಗೊತ್ತಿಲ್ಲ ಅವಂಗ, ಸೀದಾ ಸೀದಾ ಸುಳಿ ಮಗ ಅಂದಪ್ಪ. Thanks ಇರನ್ನ ಈಗ ಮತ್ತೇನ್ ಮಾಡಿ ಖರೆ ನಮಗೆಲ್ಲ ಖುಷಿ ಅನ್ಸತ್ತ ಮೊಮ್ಮಗರ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮಿಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತನು. ಲಕ್ಷ್ಮೀ ಬಾಯಿ ಬಂದಾಳು, ಈ ಚಪ್ಪಟಿ ಮಾರಿಕ್ ಬಂದಾಳು. ನೋಡ್ತಿರ್ಲ ಅಕ್ಕಾರ ಈಕಿನ ಇಡೋದಾಗ. ಹಾ, ದೊಡ್ಡ ನಕರ ಮಾಡ್ತಾಳ, ದೊಡ್ಡ ಸೋಗ್ ಇಕ್ಕಿದ ಬಂದಾಳ ಆಕಿ. ಆಕಿ ಮತ್ತ ಲೈಟ್ ಗೀಟ್ ಮಿಂಚತಾಳ ಆಕಿ. ಅಟ್ ಹೇಳ್ಕೊಳಕ ಏನ್ ಚಂದ ಇಲ್ಲ. ಹಾ.
ಏ ರಾಜುಭಾಯ್, ಆಕಿ ಹೇಳ್ತಾಳ ನಾ ಇದ್ದಿದ್ದಕ್ಕೆ ನಿಂಗೆ ಯೂಟ್ಯೂಬ್ ಚಾನಲ್ ಹೊಡಿತಂತ.
ನೀ ಬರೀ ಹೆಂಗಸರ್ ಕಡೆ ಇರ್ನಿ.
ನಾ ಅಲ್ಲ ದೋಸ್ತ, ಆಕಿ ಹೇಳಿ ಹೇಳತ್ತೀನಿ ನಾನು.
ಏನ ನೀ ಬರೀ ಹೆಂಗಸರ್ ಕಡೆ ಇರ್ನಿ ಒಟ್ಟ ಅಂದ್ರ ಒಂದ್ 500 ಕಡಿಮೆ ತಗೋತಾಳ ಅವನ್ ಲೆಕ್ಕ.
ಹೌದು.
ಇಂಥವೆಲ್ಲ ಅರ್ಧ ನೀರ್ ಕುಡ್ದು ಬಿಟ್ನ ಗಪ್ಪ ನೀ ಒಂದ್ ಸ್ವಲ್ಪ.
ಬೇಕಾ ನಿಂಗ?
ಹಾ.
ಗೋಡೆಗೆ ಎತ್ತದ ಅಲ್ಲಿ.
ಹಾ, ಅಟ ಚಂದಂಗಿ ಹೆಂಗಸರ್ ಸುತ್ತ ಬಂದ್ 500 ಕಡಿಮೆ ಕೊಡವ.
ಹಾ.
ಚಂದ ಇದೆ ಅಂತ ಹೇಳಿ ಹಿಂಗ ಮಾಡಿ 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 11 ಎಕರೆ ಹೊಲ ಮಾಡ್ಯಾನ ಅವ ಸಸಲ ಐತ್ಯಾಗ. ನಾವೇನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು. ಏನೈತಿ ಮೊಮ್ಮಗೋರ್ರೆ, ಹೇಳೋ ಉದ್ದೇಶ ಇಷ್ಟ ಅಂದ್ರೆ ಏನೀಗ ಲಕ್ಷ್ಮಿ ಆತು, ಈ ನಮ್ ಬಾಯಿ ಚಪ್ಪಟಿ ಬಾಯಿ ಆತು, ಹಿಂಗ್ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗ್ ಹಿಂಗ್ ಮಾಡ್ತಾಳ. ಹಿಂಗ ಹಿಂಗ್ ಹಿಂಗ್ ಮಾಡಿದಾಗ ನಿಮ್ಮ ತಲಿ ಕೆಡ್ಸ್ಕೊಂಡ್ ನೀವು ಕೌಂದಿ ಹರಿದಿರಿ ಬೆಳ್ತನಕ. ಅವರೆಲ್ಲ ನಿಮಗ್ ಮಾಡಿರಂಗಿಲ್ಲ. ಯಾಕಪ್ಪ ಅಂದ್ರ ಅದ್ರ ಕಲೆ ಅದ. ಆ ಸ್ಟೇಜ್ಗಳು ಅಂದ್ಬೇಕು, ದಿವಸ ಒಂದ್ ಸ್ಟೇಜ, ದಿವಸ ಒಂದ್ ಊರ, ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಪೇಮೆಂಟ್ ಮನಿಗೆ ಒಯ್ತಾರ. ನೀವು ತಲಿ ಕೆಡ್ಸ್ಕೊಂಡ್ ಬೆಳ್ತನಕ ಕೌಂದಿ ಹರಿದಿರಿ. ಬೆಳಿಗ್ಗೆ ನನಗ್ ಫೋನ್ ಹಚ್ಚಿ ನಂಬರ್ ಕೇಳಿರಿ, ಕುಲ್ಲ ಹೇಳ್ಬಿಡ್ತಾನ. ಯಾಕಂದ್ರ ನಮ್ಮೂರ ನಮ್ಮ ಹುಡುಗರ ಅಂತ ಹೇಳಾಕ ನಾ ಒಂದೊಂದ್ ಕಡೆ ಏನ್ ಆಕಾವು ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನೋ, ಬೆಳಿಗ್ಗೆ ಫೋನ್ ಹಚ್ಚ, ರಾಜು ಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ? ಯಾಕೋ ನನ್ನ ಕೈ ಮಾಡ್ಯಾಳ. ಬಾಬಾ ಅಡಿಸಿ ಮಗನ, ನಿನ್ನ ಕೈ ಮಾಡಿಲ್ಲಕ್ಕಿ, ಎಲ್ಲರಿಗೂ ಮಾಡ್ಯಾಳಕ್ಕಿ, ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ. ಸೊ ಹೇಳೋ ಉದ್ದೇಶ ಅಷ್ಟ. ಸೊ ಇನ್ನ 2-3 ತಾಸು ಕಾರ್ಯಕ್ರಮ ಐತಿ, ಮಂದಿ ಭಾಳ ಕುಡೀರಿ, ನಿಲ್ಲಾಕ ಜಾಗ ಪಾಗ ಏನಾರ ಅಡ್ಚಣೆ ಇದ್ರ ಸಂಭಾಳ್ಸ್ರಿ. ಯಾಕಪ್ಪ ಅಂದ್ರೆ ಒಂದೊಂದ್ ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ, ಹಿಂಗ ಒಂದ್ ಊರಿಗೆ ಇದ್ದು ಕಾರ್ಯಕ್ರಮ ಕಟ್ಟ ಆಕೆ ಮೇಲೆ ನಿಂತ ಡ್ಯಾನ್ಸ್ ಮಾಡತ್ತೀರಿ 4 ಮಂದಿ. ಡ್ಯಾನ್ಸರ್ ಆಗ್ಬೇಕು ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ.
ಹಿಂಗ್ ಹಿಂಗ್ ಮಾಡಾಕ್ ಹೋಗಿ ಟಾಕಿ ಕೆಡ್ಕೊಂಡ್ ಬಿದ್ರಪ್ಪ. ಆ ಟಾಕಿದ ಕಾಯಿ ನಂದು ಬೇಕತ್ರಿ, ಈ ಜೋಗ್ಯ ಬರಲ್ಲ ಹಿಂಗ ಆತತ್ತೇಳಿ. ಹಂಗ ನಮ್ಮನ್ನ ಬೇಸಾಕ್ ಹೋಗ್ಬೇಡ್ರಿ. ಸೊ ಅಲ್ಲೇ ಎಲ್ಲಾರು ಸ್ವಲ್ಪ ಮನಕಾಲ್ ಪನಕಾಲ್ ಬೀಳ್ತಂದ್ರ ನಾವು ಎಲ್ಲ ಅಂತಮ್ರ ನಮ್ಮ ಊರ ನಮ್ಮ ಮನಿ ಮರ್ಯಾದೆ ಹೆಂಗ ನಮ್ಮ ಊರ್ ಮರ್ಯಾದೆ ಅಂತೇಳಿ ಚೆನ್ನಾಗಿ ನೇರ್ಸಿ ಕೊಡ್ತೀರಿ ಮೊಮ್ಮಗವ್ರ ಕಾರ್ಯಕ್ರಮ ಕೊಡ್ತೀರಿ. So RCB part 1, part 2, part 3 ಎಲ್ಲ ದಾಟಿದಾಗ master plan part 1, part 2 ಅಂತ ಹೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋಡ್ ಆಕೈತಿ. So RCB part 1, part 2 3-3 million ತನಕ ಅದು ಸಾಂಗ್ಗಳು ಓಡೋದು ಬೇರೆ, 40-40 ನಿಮಿಷ ವಿಡಿಯೋ 3-3 ಮಿಲಿಯನ್ ಓಡೋದು ಬೇರೆ. ಸೊ ಬಹಳಷ್ಟು ಪ್ರೀತಿ ಕೊಟ್ಟಿರಿ. ಅದ್ರಾಗ ಒಂದ್ 4 ಲೈನ್ ಬರ್ದು ಹಾಡೀನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಅದನ್ನ ಬಾಯಿನ ಕರ್ಕೊಂಡ್ ಒಂದ್ 4 ಲೈನ್ ನಿಮ್ ಸಂಬಂಧ ಆಡ್ಲೆ ಆಡ್ಲೆ ಮಾಮ. ಆಕೆ ಏನ್ ನೋಡ್ತಾಳ ನೋಡಲ್ಲಿ,
ಹಲೋ ಹಲೋ, ಎಲ್ಲರಿಗೂ ನಮಸ್ಕಾರ ರೀ.
ಏನೋ ಅನ್ನಕ್ ಹೋಗಿಲ್ಲ, ಏನೋ ಅಂದ್ರ ಆಕಿ.
ಇಲ್ಲ, ಇವ್ ನೋಡಿದ ಮೇಲೆ ಸ್ವಲ್ಪ ಅಂಜ್ಬಿಟ್ನಿ, ಹಿಂಗ್ ಹೊಳ್ಳ ಹೊಳ್ಳ. ಆರಾಮದಿರಿ ಎಲ್ಲಾರು? ರಾಜ.
ಸುಸು ಸುಷ್ಮಿತಾ, ನಿನಗೆ ಸುಷ್ಮಿತಾ ನೆನಪಾಗ್ಯಾಳ ಅಪ್ಪ. ಅವ್ರ ಜಗತ್ತಿಗೆ ಏನ್ ಹತ್ತೈತಿ, ಮಾಮಾಗ ಏನ್ ಹತ್ತೈತಿ, ಆಕೆ ಮನ್ಯಾಗ ಇರ್ಬೇಕಲ್ಲ. ಕರ್ಸನ್ ಗಪ್ ನಿನ್ ಸಂಬಂಧ ಸ್ಪೆಷಲ್ ಕರ್ಕೊಂಡ್. ಹಾ ಹಾಡು ಬಾಯ್ ಚಾಲು ಮಾಡು.
ಹ್ಞೂ ಹ್ಞೂ ಬಂದೇನಿ ಅಪ್ಪ. ನೀ ಆರಾಮದಿ ಇಲ್ಲ? ನೀ ಆರಾಮದಿಲ್ಲ? ನಮ್ಮ ಅಣ್ಣ ಆರಾಮಿದ್ರ ನಾನು ಆರಾಮಿದ್ದಂಗ. ಓಕೆ.
ಮತ್ತೆ ಯಾವ ಬಾರ್ ಚಾಲು ಐತ್ ನೋಡು, 90 ಹೊಡ್ಕೊಂಡ್ ಬಾಯ್ ತಿಳಿ ಕೆಟ್ಟ.
ಹರಿದಂಟಿ ಪಂಟನಿ ಅದೆಯ ತುಂಟ ತಿನಸ ಕೂಗು ಕಕ ಕರ್ದಂಟ
ಓ
ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ಬಾಡ್ಯ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲ್ಲ ಕಾಲ್ಮರಿ.
ನಮ್ ತಮ್ಮ ಬಂದಾನ್ರಿ, ಹಿಂದ್ ಕುಂತಾನ್ರಿ, ಅಲ್ಲಿ ಕುಂತ ಲಾಸ್ಟ್.
ಎಲ್ಲಿದಾನು ಮೈಲ್ಯಾನ?
ಹಾ.
ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ, ಅವ್ರನ್ನ ಭೇಟಿ ಮಾಡ್ಸ್ಲಿ ನಿಮ್ಮ ಮಗರ್ಯ ನೋಡ್ತೀರಿ. ಪೈಲ ಒಬ್ಬನ ಏ ಅದೇ ಎದ್ದು ಬೈಲ ಏ ಎದ್ದು ಬರ್ರ, ಇಲ್ಲಿ ಯಾವ ನಿನಗೆ ಹೆಣ್ಣು ಕೊಡಾತಿಲ್ಲ ಬಾರೋ ಗುಡ್ಸ ಇದೆ. ಹಾ ಏ ನಿಲ್, ಇಲ್ಲೇನ್ ಚೋಳ ಐತನ್ ಚೈಡ್ಯಾಗ ಹಿಂಗ್ಯಾಕ ಮುಂದೆ ಬಾ.
ನಿನಗ ಅಂಜಾತ ನಮ್ಮ ಅಕ್ಕ, ನೀ ಇಲ್ಲೇ ನಿಂದಾರನ್ನತ್ತ ನಂಗ.
ಏ ಆಕಾರ ಇವನ್ ಹೆಸರು ಅಭಿಷೇಕ್ ಅಂತ್ರಿ. ನಾನು ವಿಡಿಯೋದಾಗ ಇರ್ತಾನ್ರಿ. ವಯಸ್ಸು ಬರೀ 21. ಟಾಕೆ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ. ಏ ಅವ್ಯಾ ಹೋಗ್ಬೇಡ ಬಾ, 2 ನಿಮಿಷ ಬಾ, ಇಲ್ಲಾಂದ್ರೆ ಮತ್ತೆ ಒಳ್ಳೆ ಅಲ್ಲಿ ರೂಮಿಗೆ ಜಕೊಂಡ್ ಬರ್ತ ನೋಡು. ಇದೆಲ್ಲ ಹಬರೇಡ್ ಕಾಲ. ಎಂಟೆಂಟು ಎಗ್ರೇಸ್ ಬಿಡ್ತಾನ. ಬುಟ್ಟಿ ಅನ್ನ ಬಕೆಟ್ ಸಾರ. ಈ ನಮೂನಿ ತಿಂದ್ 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 ಹೊಟ್ಟಿ ಮುಂದ್ ಹೊರಗ ಮೇನ್ ಐಟಮ್ ಒಳಗ. ಕಟಿಂಗ್ ನೋಡ್ರಿ, ಒಂದು ಲಾಸ್ಟ್ ಸಣ್ಣಾಗಿರ್ತಾಗ ಜಡಿ ತೆಗೆದಿರ್ತಾರ, ಅದ ಲಾಸ್ಟ್ ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು. ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ಹೇಳ್ಯಾಳ, ಯಾಮಲ್ಲ ರಾಜು ಒಂದು ನಮ್ಮ ಅಭಿಷೇಕ ಒಂದ್ ಹೆಣ್ಣು ನೋಡಪ್ಪ ಅಂತ ಹೇಳ್ಯಾಳ. 4 ತಿಂಗಳಾತ್ ನಾನು ಗುದ್ದಾಡತ್ತನು, ಹಿಂಗ ಹೆಣ್ಣು ನೋಡ್ಬೇಕಂತ ಹೇಳಿ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರೆಲ್ಲ ಬ್ಲಾಕ್ ಮಾಡ್ಯಾರ ನನಗ. ಇನ್ ನನಗ ಬ್ಲಾಕ್ ಮಾಡ್ಯಾರ ಅಂದ್ರ ಇವಾಗ
ಹಾ, ಏ ನೀ ಏನ್ ಜಾಸ್ತಿ ಮಾತಾಡ್ಬೇಡ. ಅವ್ನ್ ಫಾರಿನ್ ಹುಡುಗಿ ಕರ್ತೇವ್ ತಗೊಂಬರ್ತೇವಂತ ನಾವು.
ಫಾರಿನ್
ಹಾ.
ಕೂದಲ್ದಾಗ ಹೆಣಗಳು ಡೆಲಿವರಿ ಆಗ್ಯಾವ ನೋಡ, ಹಂಗ ಹೆಣ ಆಗ್ಯಾವ. ಏಯ್ ಜಳಕ ಮಾಡ. ಇನ್ನೊಬ್ಬ ಇಲ್ಲ ನಾನು ಮಲ್ಯ ಅಂತೇಳಿ, ಎದ್ ಬರ್ರಿ. ಏ
ಅವಸರ ಮಾಡ ಹಿಂಗ್ಯಾಕ?
ಇವನ್ ಹೆಸರು ಮಲ್ಯ ಅಂತೇಳಿ. ಇವನ್ ನೋಡಾಕಡೆ ಚಂದ ಅದ. ಮೈ ನೀವು ಜೋಡಿ ಒಂದು ಘಟನೆ ಆತು. ಆ ಚೈಟಿ ಹಾಕೊಂಡು ಸ್ಟೇಜ್ ಮೇಲೆ ಏರಾತಿದ್ದ. ನಮ್ಮ ಕಡೆ ಮ್ಯಾಲ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ, 8 ಗಂಟೆಗೆ ಬೇರೆ, 11ಕ್ಕೆ ಬೇರೆ, ಲೆಕ್ಕ ಬೇರೆ ಆಗಿರ್ತಾವು. ಇವನ್ ಚೈಟ್ಯಾಗ ಕೈ ಹಾಕಿ ಕಾಕಾ ಪಡ್ದಾಗ ಆತಿದ್ದೀವ್. ನಾ ಕಾಕನ್ ಜೋಡಿ ಜಗಳ ಆಡ್ತು ಯಾಕೋ ಕಾಕ ಅವನ್ ಯಾಕೋ ಆಯ್ತಿ? ಐ ಚಂದ ಅದ ನಾವು, ಚಂದ ಅದಾನ ಕರೆ ಗಂಡಸದ ನಾವು. ಹಿಂಗ ನಮ್ಮ ಕಡೆ ಹೆಂಗಸರು ಗಂಡಸರ್ನ ಅರು ಇರೋದಿಲ್ಲ. ಈ ಒಬ್ಬ ಆಕಾಶ ಅಂತ ಹೇಳಿ ಅವನ್ ತಲಿ ನೋಡ್ರಿ ಮಾಂಜ್ರಿ ಇಟ್ಟಂಗೆ ಆಗೈತಿ. ಏ ಚಿಗವ್, ಈ ಕಟಿಂಗ್ ಗಿಟಿಂಗ್ ನಾವು ಆ ಟೈಮ್ದಾಗ ಇದ್ರ ಕೆಲವು ಈ ಕಟಿಂಗ್ ನೋಡ ಒಂದು ಫ್ಲವರ್ ಗಡ್ಡೆ ಆಗೈತಿ ತಲಿ. ಏ ಎಲ್ಲ ಹಳಿ ಹಳಿ ಎಲ್ಲ ಕಾಲ್ ಹೋತು, ಹೊಸ ಹೊಸ ಕಾಲು ಬಂದೈತ್ ಮಮ್ಮ ಅವ್ರ. ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ, ಇಲ್ಲಿ ಮೊಣಕಾಲ್ ಕರಿ ಮೊಣಕಾಲ್ ಹೊರಗ್ ಬರ್ಬೇಕತ್ತ. ಆಮೇಲೆ ಕಟಿಂಗ್ ಇಲ್ಲಿ ಕೂದ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದ್ಲ ಬಿಡ್ದತ್ತ. ಅದಕ್ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ. ಏನ್ ಜಗತ್ ಬೇರೆ ನಡದ, ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಂಗ ಈಗ ದೇಗಲ ಹೇಳಿ ಬಿಟ್ಟಾರ ಇಂತ ಹುಡುಗಿಯರೆಲ್ಲ ನಮಗ. ಸೊ ಜಾಸ್ತಿ ತಲಿ ಕೆಡ್ಸ್ಕೋಬೇಡ್ರಿ. ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹೇಳ್ತೇನಂದ್ರ, ಸಣ್ಣ ಸಣ್ಣ ಹುಡುಗರು ನನ್ನ ವಿಡಿಯೋಗಳು ಭಾಳ ನೋಡ್ತಾರ. ಸೊ ಮತ್ತೆ ಆ ಹುಡುಗಿಯರು ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರು ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ, ನಮ್ಮ ಹುಡುಗರ ಉತ್ತರ ಕರ್ನಾಟಕ ಹುಡುಗರದು ವಿಶೇಷ ಕನ್ನಡ ಶಾಲೆ ಹುಡುಗರಿಗೆ ಮಾತಾಡಕ ಅಂಜಿಕೆ ಬರುತ್ತೆ ನನಗೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ. ಮೊನ್ನೆ ಹಿಂಗ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್ದ, ಆರಾಮ ಯಮ್ಮ ನೀ ಏನ್ ಕೇಳ್ತಿ ಅಂತ. ನಾವು ಬರೀ ಆರಾಮ ಆತ ಕೇಳಿ ನಾವು ಇಂಥ ಹುಡುಗರ. ಸೊ ಆದ್ರೂ ಯಪ್ಪ ನಿಮಗೊಂದು ಮಾತು ಹೇಳ್ತಾನೆ, ಲಪ್ಪಂಗ ರಾಜ ನಮ್ಮ ಊರಿಗೆ ಬಂದ ಮಗ ಹಿಂಗ್ಯಾಕ ಅನ್ನತಾನ ಹೋಗ್ಬ್ಯಾಡ್ರಿ. ಮೊಬೈಲ್ ಇಂದ ಪರಿಚಯ ಅದಾವ ಕರೆ, ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಎಷ್ಟೈತಿ ಅಟ, ಹಾ, ಜಾಸ್ತಿ ಹೊಯ್ಕ್ಯಾಡ್ಬ್ಯಾಡ್ರಿ ಅಲ್ಲಿ. ಹಾ, ಮತ್ ತಂಗಿ ಅವ್ರೆ, ಯಾವ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ, ಎಷ್ಟ್ ಮಾತಾಡ್ದ ಅಷ್ಟೇ. ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ. ಹಾಕ ಪಾಕತ್ತ ಭಾಳ ಜಲಮ್ ಜಾಲಾಡತ್ತಾರ ಅದ್ರಾಗ ಮೀಡಿಯಾದಾಗ ಇರ್ತೇವೆ ನಾವು ಸಂಜೆಗ. ಅದಕ್ಕಾಗಿ ಮಾತಾಡತನ ಕಾಮಿಡಿ ಮಾಡಕ್ ಬಂದ ಮಗ, ಇವೇನ್ ಮಾಡಕ್ ಬಂದ ಅನ್ನಕ್ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ದೂರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತ್ ಮಮ್ಮ? ಅವ ಎಷ್ಟು ಹೆಮ್ಮೆಲೆ ಕೈ ಒಬ್ಬಸ್ತಾನ ನೋಡ್ರಿ. ಹಾ, ಏನ್ ಮಾಡಾಕ್ ಬರ್ದಿಲ್ಲ ಅನಿವಾರ್ಯ ಮೊಬೈಲ್ ಮೊಬೈಲ್ ಮೊಬೈಲ್. ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ಗಳು ಮೊಮ್ಮಗಳ್ರ ನಿಮ್ ಕಡೆ. ಹಾ, ಯಾಕೆ ಎರಡೆರಡು ಮೊಬೈಲ್ ಕೇಳ್ರಿ, ಹೇಳ್ತಾರ ಒಂದ್ ಮನಿಗ್ ಮಾತಾಡಾಕ, ಒಂದ್ ಅಕ್ಕಿಗೆ ಮಾತಾಡಕತ್ತ. ಹಾ, ಮತ್ ಸಂಡಾಸ್ ಪಾಯ್ಖಾನೆದಾಗ ಹೋದ್ರ ಸಣ್ಣ ಬಿಡುವಲ್ಲ ಮೊಬೈಲ್ ಎಲ್ಲಿ ಚಾಲು ನಮ್ಮ ಹಿಂಗ. ಹಾ, ಮ್ಯಾಗ ರೀಲ್ ಚಾಲು, ತೆಳಗ್ ದಗದ್ ಚಾಲು, ಹಿಂಗೆಲ್ಲ ಜಗತ್ತೈತಿ. ಮೈನ್ ಹಿಂಗ ಓನ್ಯಾಗ ದಾಟಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಮೂರ್ ಹುಡುಗರು, ಏ ಲಪಂಗ ರಾಜ ಹೊಳ್ ತಿರುಗಿ ನೋಡಿ, ಯಾಕೆಪ್ಪ? ಏ ನಾ ನೀವು ಫಾಲೋ ಮಾಡ್ತೀನಿ ನಾನು ನಿನ್ನ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ. ಹಾ, ನಾ ಏನ್ ಮಾಡ್ಲ, ನಿನ್ನೂ ಫಾಲೋ ಮಾಡ್ಲ? ಹ್ಞೂ, ಇನ್ನೇ ಕಲ್ಲ ತೊಗೊಂದಿರಪ್ಪ ಅವ್ರ ಕೈಯಾಗ. ಹ್ಞೂ, ಆಯ್ತು ಹೇಳಪ್ಪ, ಐಡಿ ಹೆಸರು ಹೇಳೇನಿ. ಇಟ್ಟ ಸಣ್ಣ ಹುಡುಗ, ನಿನ್ನ ಐಡಿ ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ ಐಡಿ ಹೆಸರು ಅತ್ತದ. ಮತ್ತೊಬ್ಬ ಅಂದ, ನಿನ್ನ ಐಡಿ ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದ ಅವ ಬನ್ಯಾನ ಮೇಲೆ ಕಲ್ಲ ಹಿಡ್ದದ, ಅವನು ಕೇಳಿ, ನಿನ್ನ ಐಡಿ ಹೆಸರೇನು? ತಿಂಡಿದ್ರ ಬಾ. ಹಾ, ತಿಂಡಿದ್ರ ಬಾ ಅಂತ ಐಡಿ ಹೆಸರು. ಇಂಥವೆಲ್ಲ ನಡ್ದಾವ ಗದ್ದಲ. ಸೊ ಆದಷ್ಟು ದೂರ ಅಂತ ಹೇಳಕ್ ಇಷ್ಟಪಡ್ತನೋ. ಕಾರ್ಯಕ್ರಮ ಇನ್ನ ಬಾಳೋದೈತಿ ಮಾಮಗೌಡ್ರ. ಮೈನೊಂದು ಜಾನಪದ ಹಾಡ ಬಿಟ್ಟದು ಚಪಟ್ ಬಾಯಿ ನಾನ ಕೂಡಿ. ಹಾ, ಸೊ ಅದನ್ನ ಕೇಳಿರಲ್ಲ, ಕೈ ಬಿಡಬೇಡ. ಅದೊಂದು ಹಾಡಿ ಮಾಮ ನಿಮ್ ಸಂಬಂಧ ಆಯ್ತೆ. ಬಾ ಬಾ, ಎದ್ದು ಬಾ. ಮತ್ತವನ.